ಹಲೋ ಎಲ್ಲರಿಗೂ nine four eight one one five six five four zero ಒಂಬತ್ತು ನಾಲ್ಕು ಎಂಟು ಹನ್ನೊಂದು ಐದು ಆರು ಐದು ನಾಲ್ಕು ಸೊನ್ನೆ ಮಾಡುವ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಉಪಾಧ್ಯಾಯ. ಈಗ ನಿಮಗೆ ಶುಕ್ರನ ಬಗ್ಗೆ ಕರ್ಕದಿಂದ ಉಳಿದ ರಾಶಿಗಳನ್ನು ಹೇಳಲಿಕ್ಕಿದ್ದೇನೆ. ಶುಕ್ರ ಅಂದರೆ ಈಗ ಗುರು ಮೇಷದಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ. ಶುಕ್ರ ಅಂದರೆ ಯಾರು? ಸಂಪತ್ತು, ದೌಲತ್ತು, ಶೌರತ್ತು, ಲಕ್ಸುರಿ ವಾಹನಗಳು, ಗಂಡಸಾದಲ್ಲಿ ಹೆಂಡತಿ, ಹೆಂಗಸರು, ಕಾಮ, ಔಷಧಗಳು, ಲಕ್ಸುರಿ ಜೀವನ, ಉತ್ತಮ ಬಟ್ಟೆ, ಮದುವೆಗೆ ಕಾರಕ ಗ್ರಹನು, ಶುಭಗ್ರಹ, ಬ್ರಾಹ್ಮಣ ಅಂದರೆ ದ್ವಿಜ, ಬಿಳಿ ಬಣ್ಣ, ಗಾತ್ರದಲ್ಲಿ ಸಣ್ಣ, ಕಾಮದಲ್ಲಿ ಎತ್ತಿದ ಕೈ, ಸಂತೋಷವನ್ನು ಪಡುವಂತಹ ಒಳ್ಳೆಯ ಯೌವನದಂತೆ ಕಾಣಿಸುವ, ಆಯಿತಾ, ಹೆಮ್ಮೆ, ಗಂಭೀರತೆ, ಎಲ್ಲ ಕಡೆಯ ದೃಷ್ಟಿಯನ್ನು ಹಾಯಿಸುವಿಕೆ, ಉಪ್ಪಿನ ರುಚಿ, ಬೆಳ್ಳಿ, ಆಗ್ನೇಯ ದಿಕ್ಕು, ರಾಜಸಿಕ ಗುಣ, ಒಂದು ರೀತಿಯಲ್ಲಿ ಖಡಾಖಂಡಿತತನ, ಯಜುರ್ವೇದ, ಜಾತಿಯಲ್ಲಿ ವೈಶ್ಯ, ಸುಂದರತೆ, ಮಾತಿನಲ್ಲಿ ಮೋಡಿತನ, ಆಯಿತಾ. ಆಮೇಲೆ ಅರವತ್ನಾಲ್ಕು ಕಲೆಗಳಲ್ಲಿ ನಿಸ್ಸೀಮರು, ನೀರಿನ ಸ್ಥಳ, ಡ್ಯಾನ್ಸಿಂಗ್, ಮ್ಯೂಸಿಕ್, ಕುದುರೆ, ಆನೆ ಇತ್ಯಾದಿಗಳು, ನೀರಿನಲ್ಲಿ ಈಜುವಿಕೆ, ಅದೃಷ್ಟ, ರಾಜಧಾನಿ, ಆಯಿತಾ, ವಯಲನ್ ನುಡಿಸುವಿಕೆಯಲ್ಲಿ ಆನಂದವನ್ನು ಹೀರುವಿಕೆ, ಆಭರಣಗಳು, ಲಕ್ಷ್ಮಿ, ಅಷ್ಟಲಕ್ಷ್ಮಿ, ಆಯಿತಾ, ಲಕ್ಷ್ಮಿಯನ್ನು ಮತ್ತು ಗೌರಿಯನ್ನು ಪೂಜಿಸುವವರು, ಉಚ್ಚ ಟ್ರ್ಯಾಕ್, ಸೆಕ್ಸಿನ ಬಗ್ಗೆ ಹೆಚ್ಚು ತಿಳುವಳಿಕೆ ಇದ್ದವರು, ಒಳ್ಳೆಯ ಗೌರವವನ್ನು ಪಡೆಯುವುದು, ಸತ್ಯವನ್ನು ನುಡಿಯುವುದು, ಬಿಳಿ ಬಟ್ಟೆಯನ್ನು ಧರಿಸುವುದು, ಅಷ್ಟಲಕ್ಷ್ಮಿ, ಕಣ್ಣು, ನೀರಿನಲ್ಲಿ ಆಟಗಳನ್ನು ಆಡುವುದು ಇತ್ಯಾದಿಗಳಿಗೆ ಶುಕ್ರನೇ ಕಾರಕ. ಈಗ ಅದೇ ಶುಕ್ರ ನಾಲ್ಕನೇ ಮನೆಯಲ್ಲಿದ್ದರೆ, ಅಂದರೆ ಕಾಲಪುರುಷನ ನಾಲ್ಕನೇ ಮನೆ ಯಾವುದು? ತಾಯಿಯ ಮನೆ, ಆಯಿತಾ. ಸೊ ಅವರಿಗೆ ಹಣದ ಹಣಕ್ಕಾಗಿ ಯಾವ ರೀತಿಯ ತೊಂದರೆ ಇರುವುದಿಲ್ಲ, ಆಯಿತಾ. ವೆರಿ ಗುಡ್, ಬಹಳ ರಿಚೆಸ್ಟ್ ಪರ್ಸನ್ಸ್, ಆಯಿತಾ. ಇವರಿಗೆ ಹಣ ಈಸಿಯಾಗಿ ಬರ್ತದೆ, ಹರಿದು ಬರ್ತದೆ. ಅದು ಯಾಕೆ ಬರ್ತದೋ ಗೊತ್ತಿಲ್ಲ. ಅದೇ ಮೇಲ್ ಚಾರ್ಟ್ ಆಗಿದ್ದ ಪಕ್ಷದಲ್ಲಿ ಆ ಹೆಂಡತಿ ಆದವಳು ಒಂದು ರೀತಿಯಲ್ಲಿ ಅವರದ್ದೇ ಜಾತಿ ಆಗಿರ್ಬೋದು, ಇಲ್ಲ ಫಾರಿನ್ ರಿಟರ್ನ್ ಲೇಡಿ ಆಗಿರ್ತಾಳೆ, ಆಯಿತಾ. ಈ ಔಷಧವನ್ನು ಎಲ್ಲಿಗೆ ಯೂಸ್ ಮಾಡ್ತಾರೆ? ಚೆಸ್ಟ್, ಯಾಕಂದರೆ ಅದು ಚೆಸ್ಟ್ಗೆ ಸಂಬಂಧಪಟ್ಟದ್ದು. ಬ್ರೆಸ್ಟ್ ಕ್ಯಾನ್ಸರಿಗೂ ಅವರು ಯೂಸ್ ಮಾಡ್ತಾರೆ ಅಂತ ಹೇಳ್ಬೋದು ಹೆಂಗಸರಾದವರು. ಆಮೇಲೆ ಇವರಿಗೆ ಹೋಮಿಯೋಪತಿ ಮೆಡಿಸಿನ್ ಭಾಳ ಜಾಸ್ತಿ ನಾನು ನೋಡಿದ್ದೇನೆ. ಈ ಕ್ಯಾನ್ಸರ್ ಅವರು ಹೋಮಿಯೋಪತಿಗೆ ಜಾಸ್ತಿ ಹೋಗ್ತಾರೆ ಎಲೋಪತಿಗಿಂತ. ಎಲೋಪತಿ ಹೋಗುವುದಿಲ್ಲ ಅಂತಿಲ್ಲ, ಎಲೋಪತಿಗಿಂತ ಹೋಮಿಯೋಪತಿಯನ್ನು ಇಷ್ಟಪಡೋದು ಜಾಸ್ತಿ. ಆಮೇಲೆ ಇವರ ಮಕ್ಕಳು ಫಾರಿನ್ ಲ್ಯಾಂಡಲ್ಲಿ ಬೆಳೀತಾರೆ ಅಂತ ಹೇಳ್ಬೋದು.
ಆಯಿತಾ? ಆಮೇಲೆ ಇವರ ತಾಯಿ ಆದವರು ಬಹಳ ಗುಡ್ ಲುಕಿಂಗ್, ಚೆನ್ನಾಗಿರ್ತಾರೆ. ಯಾಕಂದರೆ ಚಂದ್ರ ಅಲ್ವಾ, ಅಧಿಪತಿ ಚಂದ್ರ. ಆಮೇಲೆ ಒಳ್ಳೆ ಹೆಂಗಸು, ಸುಮ್ಮನೆ ಗಾನ ಜಿಂಗಿ ಮಾಡುವಂಥ ಹೆಂಗಸಲ್ಲ. ಅದೇ ಶುಕ್ರ ಸಿಂಹದಲ್ಲಿದ್ದರೆ ಒಂದು ರೀತಿಯಲ್ಲಿ ಹೆಂಡತಿಯಾದವಳು ಒಂದು ರೀತಿಯಲ್ಲಿ ಡಾಮಿನೇಟಿಂಗ್, ಆಯಿತಾ? ಅವರೇ ಗಂಡನನ್ನು ರೂಲಿಂಗ್ ಮಾಡ್ತಾ ಇರ್ತಾರೆ, ಅವರದ್ದೇ ಅಪ್ಪರ್ ಹ್ಯಾಂಡ್ ಇರ್ತದೆ, ಆಯಿತಾ? ಅದು ಯಾಕಂದರೆ ಶುಕ್ರ ಕಾಲಪುರುಷನ ರಾಶಿ ಮೇಷದಿಂದ ಐದನೇ ಮನೆ. ಆಮೇಲೆ ಮೊದಲನೇ ಮಗುವೇ ಹೆಣ್ಣಾಗಿರುತ್ತೆ. ಆಮೇಲೆ ಆ ಹೆಣ್ಣು ಒಂದು ರೀತಿಯಲ್ಲಿ ಬಾಯ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಅನ್ನು ತಿಳ್ಕೊಂಡು ಬಂದಿರ್ತಾರೆ. ಯಾಕಂದ್ರೆ ಸಿಂಹದ ಅಧಿಪತಿ ಸೂರ್ಯ ಅಲ್ವಾ, ಒಂದೊಂದು ಕೆಲವು ಬಾರಿ ಮೀಸೆಗಡ್ಡ ಬಂದರೂ ಬಂದಿತು. ಆಮೇಲೆ ಇವರು ನಿಜವಾಗಿ ಅಲೋಪತಿಕ್ ಮೆಡಿಸಿನ್ಸ್ ಯೂಸ್ ಮಾಡ್ತಾರೆ. ಯಾವುದಕ್ಕಾಗಿ? ಇಂಟೆಸ್ಟೈನ್ಸ್, ಹೊಟ್ಟೆ ಸಂಬಂಧಿತ ಕಾಯಿಲೆಗಳಿಗೆ ಉಪಯೋಗಿಸ್ತಾರೆ ಅಂತ. ಓಕೆ, ಈ ಇವರಿಗೆ ಏನು ಗೊತ್ತಾ, ಈ ಸರ್ಕಾರಿ ವಾಹನಗಳು ಮನೆಗೆ ಮನೆಯಿಂದ ಕರ್ಕೊಂಡು ಹೋಗ್ಲಿಕ್ಕೆ, ಮನೆಗೆ ಬಿಡಲಿಕ್ಕೆ ಬರ್ತಾ ಇರುತ್ತೆ. ಅಂದರೆ ಸೂರ್ಯ ಗೌರ್ಮೆಂಟ್, ಸೂರ್ಯ ತಂದೆ, ಸೂರ್ಯ ಆಫೀಸಿನ ಬಾಸ್. ಸಾಮಾನ್ಯವಾಗಿ ಈ ಆಫೀಸಿನ ಕಾರುಗಳನ್ನು ಉಪಯೋಗಿಸುವವರೆಲ್ಲ ಶುಕ್ರ ಐದರ ಮನೆಯಲ್ಲಿರ್ತಾರೆ, ಆಯಿತಾ? ಒಂದು ರೀತಿಯಲ್ಲಿ ದೊಡ್ಡ ರಾಜನ ಥರ ಜೀವನವನ್ನು ಮಾಡುವವರು, ರಾಯಲ್ ಲೈಫ್. ಈಗ ಟೆಲಿವಿಷನ್ ತಂದರೆ ದೊಡ್ಡ ಸಿಕ್ಸ್ಟಿ ಫೈವ್ ಇಂಚಸ್ ತರಬೇಕು. ನಾಮಂಥವ್ರೇನೋ ಮೂವತ್ತೆಂಟು ಇಂಚು ಮೂವತ್ತೆರಡು ಇಂಚಿಂದ ತರ್ತೇವೆ, ಅವ್ರು ಹಾಗಲ್ಲ, sixty five inches home theatre ಮನೆಯಲ್ಲಿ ಬಿಲ್ಡಪ್ ಮಾಡ್ತಾರೆ, ಆಯಿತಾ? ಸೊ ಇವ ಇವರಿಗೆ ಯಾವುದು ಸೂರ್ಯ ಮತ್ತು ಚಂದ್ರ ಅಧಿಪತಿಯಾಗಿರುವಂಥ ರಾಶಿಯವರಿಗೆ ವೆಲ್ತ್ಗೆ ಏನೂ ಕಡಿಮೆ ಇಲ್ಲ, ಹಣಕ್ಕೇನೂ ಕಡಿಮೆ ಇಲ್ಲ. ಇವರ ಮನೆಯಲ್ಲಿ ಪಿ ಒ ಪಿ ಹೊಡೆದ್ರೆ ಹಣ ಉದುರ್ತದೆ, ಕಟ್ಟು ಕಟ್ಟೆ ಬರ್ತದೆ. ಮೊನ್ನೆ ನಾನು I T ಅವರದ್ದು ನೋಡಿದೆ, ಎಲ್ಲ ರಾಶಿ ರಾಶಿ ಹಾಕಿರ್ತಾರೆ. ಕೆ ಜಿ ಎಫ್ನಿಂದ ಬಂದಂಥ ಹಣಗಳೆಲ್ಲ ಅಲ್ಲಿ ಸಿಕ್ಕಿರುತ್ತೆ ನೋಡಿ, ಆಯಿತಾ? ಅದೇ ಶುಕ್ರ ಕನ್ಯಾದಲ್ಲಿದ್ದರೆ ಭಾಳ ಸ್ಟಬರ್ ನೇಚರ್, ಅವ್ರು ಮಾಡೋದೆಲ್ಲ ಅವರದ್ದೇ ಮಾಡ್ತಾರೆ ನೋಡಿ. ಆಶ್ಚರ್ಯ ಅಲ್ಲ ಇದು ನಿಮಗೆ, ಆಯಿತಾ? ಸೊ ಒಂದು ರೀತಿಯಲ್ಲಿ ಈ ವ್ಯತ್ಯಾಸ, ಡಿಫರೆನ್ಸ್ ಆಫ್ ಒಪಿನಿಯನ್ ಗಂಡನಿಗೂ ಮತ್ತು ಹೆಂಡತಿಗೂ ಬರ್ತದೆ. ಅವರು ನಿಮ್ಮನ್ನ ಭಾಳ ಕೂಲಾಗಿ, ಕನ್ಯಾ ರಾಶಿ ಅಂದರೆ ಹೆಣ್ಣಿನ ರಾಶಿ, ಕೂಲಾಗಿ ಕೇಳ್ತಾರೆ. ಆದರೆ ಮಾಡೋದೆಲ್ಲ ಅವ್ರದ್ದೇ ಸರಿ ಅಂತ ಸರಿ ಇದ್ದದ್ದನ್ನೇ ಮಾಡ್ತಾರೆ. ಅದು ಅವರಿಗೆ ಒಂದು ಬಂದಂಥ ಒಂದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು, ಏನು ಬೇಕಾದ್ರೂ ಹೇಳ್ಬೋದು, ಆಯಿತಾ?
ಆಮೇಲೆ ಇವರು ಇದು ಕನ್ಯಾ ರಾಶಿ ಅನ್ನೋದು ಪೃಥ್ವಿ ತತ್ವದ ರಾಶಿ, ಹರ್ಬಲ್, ಪೃಥ್ವಿ ಭೂಮಿ. ಸೊ ಭೂಮಿಯಲ್ಲಿ ಬೆಳೆದಂಥ ಹರ್ಬಲ್ ಔಷಧಗಳನ್ನು ಉಪಯೋಗಿಸೋದು ಜಾಸ್ತಿ, ಆಯಿತಾ? ಇವರಿಗೆ ಈ ದ್ವಿಸ್ವಭಾವ ರಾಶಿಯವರಿಗೆ ನೋಡಿ ನೀವು ಎರಡೆರಡು ಇನ್ಕಮ್ ಬಂದೇ ಇರುತ್ತೆ. ಯಾರೆಲ್ಲ ಮಿಥುನದವರಿಗೆ, ಕನ್ಯಾದವರಿಗೆ, ಧನುರವರಿಗೆ, ಮೀನದವರಿಗೆ. ಒಂದು ವೇಳೆ ನಾನು ಹೇಳಲಿಕ್ಕೆ ಮರೆತು ಬಿಟ್ಟರು ನೀವು ತಿಳ್ಕೊಳ್ಳಿ. Dual signs, all dual signs ರಾಶಿ are having dual income. ಈಗ ನನಗೂ ಕೂಡ ಹಾಗೆ ಪೆನ್ಷನ್ ಬರ್ತದೆ, ಅದರ ಜೊತೆಗೆ ಜ್ಯೋತಿಷ್ಯ ಇನ್ಕಮ್ ಕೂಡ ಬುಧಾದಶೆಯಲ್ಲಿ ಶುರುವಾಯಿತು. ನನ್ನ ಹತ್ರ ಬಂದರೆ ನಾನು ಚಾರ್ಜ್ ಮಾಡಿ ಮಾಡ್ತೇನೆ. ಅದಕ್ಕಾಗಿ ನಾನು ಹೇಳ್ತೇನೆ, ಯಾವ ಆಸ್ಟ್ರಾಲಜರ್ ಹತ್ರ ಹೋಗಬೇಡಿ, ನನ್ನ ಹತ್ರ ಬರಬೇಡಿ, ನನ್ನ ವೀಡಿಯೋಗಳನ್ನು ದಯವಿಟ್ಟು ನೋಡಿ. ಬಂದುಬಿಟ್ಟು ನನಗೆ ಬೈಬೇಡಿ, ಏನ್ರಿ ನೀವು ಕತೆ ಹೇಳ್ತಿರ್ತೀರ ಹಾಗೆ ಹೀಗೆ ಅಂತ, ಜ್ಯೋತಿಷ್ಯ ಸರಿಯಾಗಿ ಹೇಳೋದಿಲ್ಲ ಅಂತೇಳಿ ಹೇಳಬೇಡಿ ದಯವಿಟ್ಟು. ಓಕೆ. ಆಮೇಲೆ ಈಗ ಶುಕ್ರ ತುಲಾದಲ್ಲಿದ್ದರೆ ನೋಡಿ, ತುಲಾ ರಾಶಿ ಶುಕ್ರನದ್ದೇ, ಅದು ಸೆಕ್ಷುವಲ್ ಪಾರ್ಟ್ಸಿನ ರಾಶಿ. ಶುಕ್ರ ಅಂದರೆ ಹೆಂಗಸು, ಅದು ಬಹಳ ಇವರಿಗೆ ಏನು ಗೊತ್ತಾ, ತುಲಾದಲ್ಲಿ ಶುಕ್ರ ಇರುವವರು ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಆಗಬೇಕು. ಹೆಣ್ಣಿನ ಸಂಗಡ ಜಾಸ್ತಿ ಜಾಸ್ತಿ ಸಂಗಾತಿ, ಆಯಿತಾ? ಸೊ ಆದ್ದರಿಂದ ಶುಕ್ರ ಏನು ಡಿಸೈರ್, ಅಲ್ಲಿ ಕಾಮದ ಡಿಸೈರ್ ಜಾಸ್ತಿ ಇರ್ತದೆ. ಈ ವೇಶ್ಯಾವಟಿಕೆಯಲ್ಲಿ ಇರುವವರೆಲ್ಲ ಒಂದು ರೀತಿಯಲ್ಲಿ ಹಾಗೆ ಶುಕ್ರ ತುಲಾದಲ್ಲಿ ಇರುವವರು ಅಂತೇಳಿ ಹೇಳ್ಬೋದು. ಓಕೆ. ಆಮೇಲೆ ಇವರು ಉಪಯೋಗಿಸೋದು ಅಲೋಪತಿ ಮೆಡಿಸಿನ್, ಇಂಗ್ಲೀಷ್ ಮೆಡಿಸಿನ್ಸೇ ಉಪಯೋಗಿಸ್ತಾರೆ. ಹಣ ಹಣಕ್ಕೇನು ಕೊರತೆ ಇಲ್ಲ, ಐಶ್ವರ್ಯಕ್ಕೇನು ಕೊರತೆ ಇಲ್ಲ, ಹಣ ಬರ್ತದೆ, ಒಳ್ಳೆ ಲಕ್ಸುರಿಯಾಗಿ ಖರ್ಚು ಮಾಡ್ತಾರೆ. ಆಮೇಲೆ ಇವರ ಮಕ್ಕಳು ಕೂಡ ಒಂದು ರೀತಿಯಲ್ಲಿ ಚಂದವಾಗಿರ್ತಾರೆ. ಯಾಕಂದರೆ ಶುಕ್ರ ಅಧಿಪತಿ ಅಲ್ಲ, ಬ್ಯೂಟಿಫುಲ್, ನೋಡಿದರೆ ನೋಡೋ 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 ಅನ್ಸುತ್ತೆ. ಈ ಬ್ಯೂಟಿಫುಲ್ ಲುಕಿಂಗ್ ಎಲ್ಲ ಇರುವವರು ಯಾರು ಗೊತ್ತಾ? ಈ ರೋಹಿಣಿ ನಕ್ಷತ್ರದ ವೃಷಭ ರಾಶಿಯಲ್ಲಿ ಇರುವವರು, ಈ ತುಲಾ ರಾಶಿಯವರು, ಇವರೆಲ್ಲ ಒಂದು ರೀತಿಯಲ್ಲಿ ಚಂದವಾಗಿ ಕಾಣಿಸ್ತಾರೆ. ಈ ಸಿಂಹರಾಶಿಯವರು ಗಂಭೀರವಾಗಿರ್ತಾರೆ, ಚಂದವಾಗಿರ್ತಾರೆ, ಬಟ್ ಗಂಭೀರ ಮುಖ, ಒಂದು ರೀತಿಯಲ್ಲಿ ಉರಿಸೊಡ್ಡಿನ ಮುಖ ಇರ್ತದೆ, ಆಯಿತಾ? ಈ ತುಲಾ ರಾಶಿಯಲ್ಲಿ ಇದೊಂದು ನಿಮಗೆ ಒಂದು ವೇಳೆ ಗುರು ಎಲ್ಲಾದರೂ ನೋಡಿದರೆ ಒಂದು ರೀತಿಯಲ್ಲಿ ಹೆಂಗಸು ಹೆಂಡತಿ ಆದವಳು ಒಂದು ರೀತಿಯಲ್ಲಿ ಪಬ್ಲಿಕ್ ಪರ್ಸನಾಲಿಟಿ. ಅಂದರೆ ಇಲ್ಲಿ ನಾವು ತೆಗೆದುಕೊಂಡದ್ದೇ ಗುರು ಮೇಷದಲ್ಲಿ. ಓಕೆ, ಪಬ್ಲಿಕ್ ಪರ್ಸನಾಲಿಟಿ ಆಗಿರ್ತಾಳೆ, ಎಲ್ಲರಿಗೂ ಬೇಕಾದವಳು ಎಣಿಸಿಕೊಳ್ತಾರೆ ಅಂತ ಹೇಳ್ಬೋದು. ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಆಯಿತಾ? ಸೊ ಅದಕ್ಕೂ ಕೂಡ ವಕ್ರಿ ಆದರೆ, ಗುರು ವಕ್ರಿ ಆದರೆ ಸ್ವಲ್ಪ ಮ ಹಿಂದಕ್ಕೆ ಹೋಗ್ತಾನೆ. ಇಲ್ಲಿ ನಮ್ಮ ನನ್ನ ಇದರಲ್ಲಿ ಗುರು ವಕ್ರಿ ಆಗಿದ್ದಾನೆ, ಸ್ವಲ್ಪ ಮಟ್ಟಿಗೆ ಹಿಂದಕ್ಕೆ ತೆಗೆದುಕೊಳ್ಬೋದು. ಯಾಕಂದರೆ ನಾನು ಮಾಡ್ತಾ ಇರೋದು ಮಿಥುನ ಲಗ್ನವಾಗಿ ಹತ್ತು ಹತ್ತು ಹನ್ನೆರಡು ವರ್ಷ ನಾನು ಫ್ಯಾಕಲ್ಟಿ ಕಮ್ ಪ್ರಿನ್ಸಿಪಾಲ್ ಆಗಿದ್ದೆ. ಅಂದರೆ ಏನಾಯಿತು, ಹತ್ತನೇ ಮನೆ ಮೀನ, ಮೀನದ ಅಧಿಪತಿ ಗುರು, ಗುರು ಟೀಚಿಂಗ್, ಗುರು ಪ್ರೀಚಿಂಗ್, ಗುರು ಪ್ರೊಫೆಸರ್ಶಿಪ್. ನೋಡಿ ನನಗೆ ಬಂದಿದೆ ನೋಡಿ, ಗುರು ವಕ್ರಿ ಆದ್ರಿಂದ ಗುರು ಹಿಂದಕ್ಕೆ ಹೋದ, ಅದರರ್ಥ ನನ್ನ ಹೆಂಡತಿ ಆದವಳು ಪಬ್ಲಿಕ್ ಪರ್ಸನಾಲಿಟಿ ಅಲ್ಲ ಅಂತ ಹೇಳ್ಬೋದು. ಇದೆಲ್ಲ ಸ್ವಲ್ಪ ನೋಡ್ಬೇಕು. ಕೆಲವರು ಕೇಳ್ತಾರೆ, ಸರ್ ವಕ್ರಿ ಆದರೆ ಯಾವ ರೀತಿಯ ಫಲ, ಅದು ನೋಡ್ಕೊಂಡು ಹೇಳಬೇಕಾಗುತ್ತೆ. ನೀವು ನಿಮ್ಮ ಡಿಗ್ರಿಯನ್ನು ನೋಡಿಕೊಂಡು ಆಮೇಲೆ ಸ್ವಲ್ಪ ಯೋಚನೆ ಮಾಡಿ ಹೇಳಿ. ಇದನ್ನು ಹೇಳಬೇಕಾದ್ರೆ ನಿಮಗೆ ನನ್ನ ಹಾಗೆ ನಲವತ್ತು ವರ್ಷದ ಅನುಭವ ಬೇಕಾಗ್ತದೆ, ಸುಮ್ಮನೆ ಹೇಳಲಿಕ್ಕೆ ಆಗೋದಿಲ್ಲ, ಆಯಿತಾ? ನಾವು ಹೇಳ್ತೇವೆ, ಹೇಳಿದ ನಂತರ ಅದು ಹೆಂಗೆ ಹೇಳಿದೆ ಅಂತ ಹೇಳಿ ಮಾಲೆ ಆಮೇಲೆ ಚಿಂತನೆ ಮಾಡ್ತಾ ಇರ್ತೇನೆ. ಇರಲಿ, ಇದಿಷ್ಟು ಮೆಟೀರಿಯಲಿಸ್ಟಿಕ್ ಆಯ್ತು. ಈಗ ಬರೋದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅಂದರೆ ಏನು? ಅದು ಬೃಹಸ್ಪತಿಯಿಂದ ಎಂಟನೇ ಮನೆ ಆಯ್ತು. ಯಾಕಂದರೆ ಮೇಷದಲ್ಲಿ ಮೇಷದಿಂದ ಎಂಟನೇ ಮನೆ ಈ ಮಂಗಲ್ ಇರೋದ್ರಿಂದ ಒಳ್ಳೆ ರೆಡ್ಡಿಶ್ ಹೆಂಗಸರು, ಹೆಂಗ್ ಹೆಣ್ಮಕ್ಳು ಭಾಳ ರೆಡ್ಡಿಶ್ ಆಗಿ ಚಂದವಾಗಿರ್ತಾರೆ. ಮಂಗಲ್ ಅಲ್ಲ, good looking and always younger. Okay, so ಅದೇ ಮಕ್ಕ ಗಂಡಸಾಗಿದ್ರೆ ಭಾಳ ಹ್ಯಾಂಡ್ಸಮ್ ಆಗಿರ್ತಾರೆ, ಹೆಂಗಸಾಗಿದ್ರೆ ಬ್ಯೂಟಿಫುಲ್ ಆಗಿರ್ತಾರೆ. ಒಂದು ರೀತಿಯಲ್ಲಿ ಇವರು ಒಂದು ರೀತಿಯಲ್ಲಿ ಅತೃಪ್ತಿ ಮನುಷ್ಯರು ಅಂದರೆ ತಪ್ಪಾಗೋದು. ಯಾಕಂದರೆ ಷಷ್ಠಾಷ್ಟಕ ಇರ್ತದೆ ನೋಡಿ, ಗುರು ಮತ್ತು ಶುಕ್ರ ಷಷ್ಠಾಷ್ಟಕದಲ್ಲಿ ಇರ್ತಾರೆ. ಅದರಿಂದ ಸಮ್ ಏನೋ ಒಂದು ತೊಂದರೆಗಳಿಗೆ ಇವರಿಗೆ ಬಂದ್ಬಿಡ್ತಾರೆ. ಯಾಕಂದರೆ ವೃಶ್ಚಿಕ ರಾಶಿ ಅಂದರೆ ನಿಮಗೆ ಲಿಬರೇಷನ್ ಸ್ಟಾರ್ಟ್ಸ್, ವೃಶ್ಚಿಕ ಟು ಮೀನ ಲಿಬರೇಷನ್ ಸ್ಟಾರ್ಟ್ಸ್ ತಿಳ್ಕೊಳ್ಳಿ. ಮೇಷದಿಂದ ಯಾರು ಮೇಷದಿಂದ ತುಲಾದವರಿಗೆ ಹುಟ್ಟಾರೋ ಅವರು ಮೆಟೀರಿಯಲಿಸ್ಟಿಕ್ ವೆಲ್ತನ್ನು ಎಂಜಾಯ್ ಮಾಡುವವರು. ನಿಮಗೆ ಈ ಪ್ರಪಂಚದಲ್ಲಿ ಇರುವಂಥ ಎಲ್ಲ ದೊಡ್ಡ ಬಂಗ್ಲಾ, ದೊಡ್ಡ ಕಾರು, ದೊಡ್ಡ ಇದು ಆಸ್ತಿ, ಆಮೇಲೆ ಹೆಣ್ಮಕ್ಳು, ಹೆಂಗಸರು ಎಲ್ಲ ಸಂಘ ಸಿಗ್ತದೆ ನಿಮಗೆ, ಬೇಕಾದ ಸಿಗ್ತದೆ. ಅದೇ ವೃಶ್ಚಿಕದಿಂದ ವೃಶ್ಚಿಕದನು ಮಕರ ಕುಂಭ ಮೀನ ದವ್ರು ಏನು ಮಾಡ್ತಾರೆ, ಭಾಳ ಮೋಕ್ಷದತ್ತ ಅವರ ಗಮನ ಹರಿಸ್ತಾರೆ ನೋಡಿ. ಅರ್ ಅರ್ಥ ಮಾಡ್ಕೊಳ್ಳಿ ನೀವು. ವೃಶ್ಚಿಕ ರಾಶಿ ಕುಜಂದಾಯಿತು, ಕಷ್ಟಪಡ್ತೀರಾ, ಹುಟ್ಟುತ್ತಾನೆ ನಿಮ್ಮ ಫ್ಯಾಮಿಲಿಗೆ ಕಷ್ಟ ಬಂದಿರುತ್ತೆ, ನಿಮಗೂ ಕಷ್ಟ ಆಗಿರುತ್ತೆ, ನೀವು ಕಷ್ಟದಿಂದ ಬೆಳೆದಿರ್ತೀರ. ಹನ್ನೆರಡು ವರ್ಷದವರೆಗೆ ಭಾಳ ಯಾರ ಈ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ನೀವೇ ಪಾಲನೆ ಪೋಷಣೆ ಮಾಡಿರ್ತೀರ, ಅದನ್ನು ನೋಡಿದರೆ ಕಣ್ಣೀರು ಬರ್ತದೆ. ಆಮೇಲೆ ನೆಕ್ಸ್ಟ್ ಎರಡನೇ ಧನುರ್ ರಾಶಿ. ಧನುರ್ ರಾಶಿ ಏನಾಯಿತು, ಗುರು ಅಧಿಪತಿ. ಗುರು ಅಧಿಪತಿ ಆದರೆ ಏನು, ಈ ಪುರೋಹಿತರ ವರ್ಗದವರೆಲ್ಲ ಗುರು ಅಧಿಪತಿ ಇದ್ದರೆ ಪುರೋಹಿತ್ಯವನ್ನು ಮಾಡ್ಲಿಕ್ಕೆ ಸಾಧ್ಯತೆ ಉಂಟು. ಆದ್ರಿಂದ ಅದು ಧನುರ್ ರಾಶಿ, ಧಾರ್ಮಿಕ ರಾಶಿ. ಅದೇ ಮಕರ ರಾಶಿನ ಮತ್ತೆ ಶನಿ ರಾಶಿ. ಶನಿ ಇದ್ದವ ಡಿಸಿಪ್ಲಿನ್ ನಿಮಗೆ ಶಿಸ್ತನ್ನು ಕಲಿಸಿಕೊಡ್ತಾ ಇರ್ತಾನೆ, ಆಯ್ತಾ. ಮಕರ ಮತ್ತೆ ಕುಂಭ, ಕುಂಭ ಫಿಲಾಸಫಿಕ್ ರಾಶಿ, ಸೈಕಾಲಜಿ ರಾಶಿ. ಆದ್ರಿಂದ ಅಲ್ಲಿ ಏನಾಯ್ತು, ಬೇರೆಯವರಿಗೆ ಉಪಕಾರ ಮಾಡಲಿಕ್ಕೆ ಮಾತ್ರ ಕುಂಭ ರಾಶಿಯವರು ಇರ್ತಾರೆ. ಮಕರ ರಾಶಿಯವರು ಕಠಿಣ ಪ್ರವೃತ್ತಿಯವರು, ಆಡ ಗೋಟ್ ಅದರ ಸಿಂಬಲ್. ಹಿಮಾಲಯದ ತುತ್ತ ತುದಿಗೂ ಹೋಗಿ ಒಂದು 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 ತುತ್ತು ಹುಲ್ಲಿಗಾಗಿ ಹಿಮಾಲಯದ ತುತ್ತ ತುದಿಗೆ ಹೋಗುವಂತ ಆಡನ್ನು ನೀವು ನೋಡಿಯೇ ನೋಡಿರ್ತಾರೆ ನೋಡಿ, ಎಷ್ಟು ಕಷ್ಟಪಡಬೇಕು. ಆಮೇಲೆ ಮೀನರಾಶಿ ಅಂತೂ ಬೇರೆಯವರಿಗಾಗಿ ಹುಟ್ಟಿರ್ತಾರೆ ಅವರು, ಬೇ ತಮ್ಮದನ್ನು ನೋಡ್ಕೊಳ್ಳೋದೇ ಇಲ್ಲ, ತಮ್ಮದು ಮೆಟೀರಿಯಲಿಸ್ಟಿಕ್ ವೆಲ್ತ್ ಬಗ್ಗೆ ತಲೆ ಕಾಳಜಿ ಇರುವುದಿಲ್ಲ. ಹಾಗ್ತಾರೆ ನಿಮ್ಮ ಆಸ್ತಿ ಗೀಸ್ತಿ ನನಗೆ ಬೇಡವೇ ಬೇಡ ಅಂತ ಹೇಳುವಂಥ ಜನರು ಮೀನರಾಶಿಯವರು.
ಆಯ್ತಾ? ಸೊ ಮ ಸ್ಕೋರ್ಪಿಯೋದಲ್ಲಿ ಇರುವಾಗ ಏನಾಯ್ತು ಅಂದರೆ ಒಂದು ರೀತಿಯಲ್ಲಿ ಸ್ಪಿರಿಚುವಲ್ ಭಾವನೆ ಬರ್ತದೆ ಅವರಿಗೆ. ಯಾಕಂದ್ರೆ ಒಂದು ರೀತಿಯಲ್ಲಿ ಕಾಸ್ಮಿಕ್ ಎನರ್ಜಿ ಬಂದ ಹಾಗೆ ಇರ್ತದೆ, ಆಯ್ತಾ? ಆಮೇಲೆ ಅವರು ಏನು ಗೊತ್ತಾ, ಲಕ್ಸುರಿಗಾಗಿ ಹಣವನ್ನು ಖರ್ಚು ಮಾಡುವವರಲ್ಲ, ಆಯ್ತಾ? ಆಮೇಲೆ ಒಂದು ರೀತಿಯಲ್ಲಿ ಇವರು ಕೂಡ ಗೌರ್ಮೆಂಟ್ ಸರ್ಕ ಗೌರ್ಮೆಂಟ್ ವೆಹಿಕಲ್ಸನ್ನು ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಆಮೇಲೆ ಇವರು ಯಾವುದಕ್ಕೆ ಔಷಧವನ್ನು ಉಪಯೋಗಿಸ್ತಾರೆ ಅಂದರೆ ಗರ್ಭಕೋಶಕ್ಕಾಗಿ ಉಪಯೋಗಿಸ್ತಾರೆ. ಈಗ ತುಲಾರಾಶಿಯವರು ಕೂಡ ಗರ್ಭಕೋಶಕ್ಕಾಗಿ ಉಪಯೋಗಿಸುವುದು ಉಂಟು, ಆಯಿತಾ? ಅದು ತುಲಾರಾಶಿಯದು ಸೆಕ್ಷುವಲ್ ಪಾರ್ಟ್ಸ್ ಆಗಿದ್ರು ಕೂಡ ಔಷಧವನ್ನು ಗರ್ಭಕೋಶಕ್ಕೂ ಯೂಟರಸ್ಸಿಗೂ ಹೆಂಗಸರು ಉಪಯೋಗಿಸ್ತಾರೆ. ಇಲ್ಲಿ ವೃಶ್ಚಿಕ ರಾಶಿ ಅಷ್ಟಮ ಸ್ಥಾನ ಆದ್ರಿಂದ ಅದು ಗರ್ಭಕೋಶಕ್ಕೆ ಸಂಬಂಧಿಸಿದ್ದು. ಈಗ ಧನುರಾಶಿಗೆ ಬರೋಣ. ಧನುರಾಶಿಯಲ್ಲಿ ಏನಾಯಿತು, ಅದು ಒಂದು ರೀತಿಯಲ್ಲಿ ಫಾರೆಸ್ಟ್ ಅಂತೇಳಿ ಹೇಳಿದ್ರು ಆಗ್ಬೋದು, ಆಯ್ತಾ? ಧನುರ್ರಾಶಿ ಏನಂದ್ರೆ ಗುರುವಿನ ರಾಶಿ. ಆಮೇಲೆ ಡಿಫ್ರೆಂಟ್ ಪ್ಲೇಸ್, ಮಕ್ಕಳು ಎಲ್ಲಿ ಇರ್ತ ಬೆಳೀತಾರೆ ಅಂದ್ರೆ ಪಿ ಜಿ, ಹೌದಾ? ಮಕ್ಕಳು ಮನೆಯಲ್ಲಿ ಬೆಳೆಯುವುದಿಲ್ಲ. ಈ ಧನುರಾಶಿಯ ಮಕ್ಕಳೆಲ್ಲ ಬೆಳೆಯುವುದು ತಂದೆ ತಾಯಿಯಿಂದ ದೂರ ಬೆಳೀತಾರೆ. ಹಾಗೆ ಬೆಳೆದ್ರೇನೆ ಒಳ್ಳೆ, ತಂದೆ ತಾಯಿ ಹತ್ರ ಮಕ್ಕಳು ಇರಲೇಬಾರ್ದು. ಕೆಲವರು ನಮ್ಮಲ್ಲಿ ಹೇಳ್ತಾರೆ, ಅಜ್ಜ ಸಾಕಿದ ಅಜ್ಜಿ ಸಾಕಿದ ಮಕ್ಕಳು ಬೊಜ್ಜಕ್ಕೂ ಬಾರದು ಅಂತ ಹೇಳ್ತಾರೆ. ಅದು ಗಾದೆ ಸುಳ್ಳಲ್ಲ, ಅದು ಗಾದೆ ಮಾತು ಯಾವತ್ತೂ ಸುಳ್ಳಾಗದು. ಆದ್ರಿಂದ ನಮ್ಮ ಹತ್ರ ಅವರು ಬೆಳೀಲೇಬಾರ್ದು. ಯಾಕಂದ್ರೆ ನಾವು ಪುಟ್ಟ ಪುಟ್ಟಿ ಅಂತ ಹೇಳಿ ಬೆಳೆಸ್ತಾ ಇರ್ತೇವೆ, ಆವಾಗ ಮಕ್ಕಳು ಸೊಕ್ಕಿ ಹೋಗ್ತಾರೆ, ಅವರು ಒಂದು ರೀತಿಯಲ್ಲಿ ಕೊಂಗಾಟದಿಂದ ಉಬ್ಬಿ ಹೋಗ್ತಾರೆ. ಇದೆಲ್ಲ ಆ್ಯಕ್ಚುಲಿ ತಂದೆ ತಾಯಿಯವರು ತಿಳ್ಕೊಂಡಿರ್ಬೇಕು. ಧನುರ್ರಾಶಿ ಆದವರು ಏನಾಗ್ತದೆ, ಅವರು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸನ್ನು ಉಪಯೋಗಿಸೋದು ಜಾಸ್ತಿ. ನೋಡಿ, ಗುರುವೇ ಅದರ ಅಧಿಪತಿ ಆದರೂ ಕೂಡ ಒಂದು ರೀತಿಯಲ್ಲಿ ಮಾಡ್ರೇಟ್ ಮನಿ, ಅಂದರೆ ಒಂದು ಅತ್ತ ಶ್ರೀಮಂತರು ಅಲ್ಲ, ಇತ್ತ ಬಡವರು ಅಲ್ಲ, ಒಂದು ರೀತಿಯಲ್ಲಿ ಎವರೇಜ್ ಫ್ಯಾಮಿಲಿ ಅಂತೇಳಿ ತಿಳ್ಕೊಬೋದು. ಇನ್ನು ಬರುವ ಮಕ ಮಕರ ರಾಶಿ. ಮಕರ ರಾಶಿಯಲ್ಲಿ ಏನಾಯ್ತಂದ್ರೆ ಇಲ್ಲಿ ಆ ಇವರ ಹೆಂಡತಿಯಾದವರು ಒಂದು ಸಣ್ಣ ಒಂದು ಏರಿಕೆ ಬಹಳ ಮುಖ್ಯಸ್ಥರಾಗಿರ್ತಾರೆ ಅಂತ, ಆಯ್ತಾ? ಯಾಕಂದ್ರೆ ಗುರುವಿನಿಂದ ಹತ್ತನೇ ಮನೆ, ಗುರು ಯಾರು ಮೇಷದಲ್ಲಿದ್ದಾನಲ್ಲ, ಸೊ ಆದ್ರಿಂದ ಸೊ ಆವಾಗ ಏನಾಯ್ತು, ಏನಾಯ್ತಂದ್ರೆ ಮಕ್ಕಳಾಗಿದ್ದ ಪಕ್ಷದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಸೆಟ್ಲ್ ಆಗ್ತಾರೆ ಅಂತೇಳಿ. ಓಕೆ, ಈ ಹಣ ಹಣ ಇವರಿಗೆ ಏನಾಗ್ತದೆ ಅಂದರೆ ಮಕರ ರಾಶಿಯಲ್ಲಿ ಹಣ ಚೆನ್ನಾಗಿ ಬರ್ತದೆ. ಯಾಕೆ ಕೇಳಿ, ಮಕರ ರಾಶಿಯಲ್ಲಿರುವ ಶುಕ್ರ ಕರ್ಕ ರಾಶಿಯನ್ನು ನೋಡ್ತಾ ಇರ್ತಾನೆ. ಕರ್ಕ ರಾಶಿ ಯಾವುದು? ಮೇಷದ ನಾಲ್ಕನೇ ಮನೆ ರಾಶಿ. ನಾಲ್ಕನೇ ಮನೆ ಯಾವುದು? ತಾಯಿಯ ಮನೆ. ನಾಲ್ಕನೇ ಮನೆಯನ್ನು ಆಸ್ಪೆಕ್ಟ್ ಮಾಡೋದ್ರಿಂದ ಇವರಿಗೆ ಹಣ ಸುಲಭವಾಗಿ ದಕ್ಕುತ್ತದೆ ಮಕರ ರಾಶಿಯವರಿಗೆ. ಆಮೇಲೆ ಇವರು ಔಷಧವನ್ನು ಉಪಯೋಗಿಸೋದಾದರೆ ಎಲ್ಲಿಗೆ? ಆ್ಯಂಕಲ್, ನೀ ಕ್ಯಾಪಿಗೆ, ನೀ ಜಾಯಿಂಟಿಗೆ, ಸ್ಪೈನಿಗೆ, ಸಯಾಟಿಕ ಬರ್ತದೆ ಇವರಿಗೆ. ಸೊ ಸಯಾಟಿಕ ಪೇನಿಗೆ ಇದಕ್ಕೆಲ್ಲ ಔಷಧ ಯೂಸ್ ಮಾಡ್ತಾರೆ, ಅಲೋಪತಿಕ್ ಮೆಡಿಸಿನ್, ಆಯ್ತಾ? ಆಮೇಲೆ ಬರೋಣ ಕುಂಭರಾಶಿಗೆ. ಕುಂಭದಲ್ಲಿ ಶುಕ್ರ ಇದ್ರೆ ಏನಾಗ್ತದೆ? ಇವರ ಹೆಂಡತಿಯಾದವರು ಸೈಕಾಲಜಿಸ್ಟ್ ಆಗಿರ್ತಾರೆ, ಸೈಕಾಲಜಿ ಡಾಕ್ಟ್ರು. ಓಕೆ. ಆಮೇಲೆ ಒಂದು ಮನೆಯಲ್ಲಿ ಹೆಂಡತಿ ಆದವರು ಯಾವತ್ತೂ ಜಗಳವನ್ನು ಮಾಡ್ತಾ ಇರ್ತಾರೆ. ಯಾಕಂದ್ರೆ ಶನಿ ಅಧಿಪತಿ ಅಲ್ವಾ, ಜಗಳ ಗಂಟರು ಅಂತೇಳಿ ಹೇಳಿದ್ರೆ ತಪ್ಪಾಗೋದು, ನನಗೆ ಬೈಬೇಡಿ ಆಮೇಲೆ, ಆಯ್ತಾ? ಸೊ ಒಂದ್ ರೀತಿಯಲ್ಲಿ ಮೂಡ್ ಒಳ್ಳೇದಿದ್ರೆ ಚೆನ್ನಾಗಿರ್ತಾರೆ. ಆಮೇಲೆ ಹಣದ ಫ್ಲೋ ಅಷ್ಟೊಂದು ಚೆನ್ನಾಗಿ ಕುಂಭರಾಶಿಯವರಿಗೆ ಬರುವುದಿಲ್ಲ. ಆಮೇಲೆ ಇವರಿಗೆ ಈ ಮಕ್ಕಳು ಬೇರೆ ರಾಜ್ಯದಲ್ಲಿ ಅಥವಾ ಬೇರೆ ಸ್ಥಳದಲ್ಲಿ ಕಲಿತಾ ಇರ್ತಾರೆ. ಆಮೇಲೆ ಇವರಿಗೆ ಹೆಂಗಸರು ಜಾಸ್ತಿ ಫ್ರೆಂಡ್ಶಿಪ್ ತನ ಇಟ್ಟಿರ್ತಾರೆ, ಆಯ್ತಾ? ಸೊ ಆದ್ರಿಂದ ಇವರಿಗೆ ಈ ಗಂಡಸಾದವರಿಗೆ ಮೋಸ್ಟ್ಲಿ ಸೈಕಾಲಜಿಕಲ್ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ. ಸೈಕಾಲಜಿಸ್ಟ್, ಸೈಕಾಲಜಿ ಡಾಕ್ಟ್ರು ಇವರೆಲ್ಲ ಜಾಸ್ತಿ ಆಗಿರ್ತಾರೆ, ಆಯ್ತಾ? ಆಮೇಲೆ ಕೊನೆಯದಾಗಿ ಮೀನರಾಶಿಗೆ ಬರೋಣ. ಮೀನರಾಶಿ ಅದು ಒಂದು ನೀರಿನ ರಾಶಿ. ಸೊ ಆದ್ರಿಂದ ಇಲ್ಲಿ ಆ ಯಾವಾಗ ಮೀನರಾಶಿಯಲ್ಲಿ ಶುಕ್ರ ಇರ್ತಾನೋ, ಹೆಂಡತಿ ಬಂದ ನಂತರ ಇವರು ಬಹಳ ರಿಚ್ ಆಗಿರ್ತಾರೆ. ತಿಳ್ಕೊಳ್ಳಿಬೇಕಾದ್ರೆ ಹೌದಲ್ವೋ ಅಂತೇಳಿ, ಆಯ್ತಾ? ಸೊ ಮನುಷ್ಯ ಅಂದ್ರೆ ಗಂಡನ ಬಹಳ ಶೈನ್ ಆಗುವುದು ಮೀನರಾಶಿಯಲ್ಲೇ. ಆಮೇಲೆ ಇವರು ಏನು ಬಹಳ ಚೆನ್ನಾಗಿ ಕಾಣಿಸ್ತಾರೆ, ಯಾಕಂದ್ರೆ ವಾ ನೀರಿ ನೀರಿನ ರಾಶಿ ಅಲ್ವಾ, ಆದ್ರಿಂದ. ಆಮೇಲೆ ಮಕ್ಕಳಾಗಿದ್ರೆ ಏನಂದ್ರೆ ಸೊ ಫಾರಿನ್ ಲ್ಯಾಂಡ್ ಅಲ್ಲಿ ಡೆವಲಪ್ ಆಗ್ತಾರೆ. ಅಂದ್ರೆ ಇವರು ಪೇರೆಂಟ್ಸ್ ಹತ್ರ ಇರುವುದಿಲ್ಲ, ಈಗ ಸಣ್ಣದರಲ್ಲಿ ಮಾತ್ರ ಇರ್ತಾರೆ, ಐದು ಆರು ಏಳು ಎಂಟು ಒಂಬತ್ತು ಹತ್ತನೇ ಕ್ಲಾಸ್ವರೆಗೆ ಮಾತ್ರ ಇರ್ಬೋದೇ ವಿನ ಹೈಯರ್ ಎಜುಕೇಷನ್ಸ್ ಎಲ್ಲ ಫಾರಿನ್ ಲ್ಯಾಂಡ್ ಅಲ್ಲಿ ಇವರದ್ದು ಆಗ್ತದೆ, ಆಯ್ತಾ? ಸೊ ಯಾವಾಗಲೂ ವೆಹಿಕಲ್ ನಿಮಗೆ ಹೇಳಿದಂಗೆ ಇವರು ಎರಡು ವೆಹಿಕಲ್ ತೆಗೆದುಕೊಂಡ, ಒಂದು ದೊಡ್ಡ ಕಾರ್ ಆದರೆ ಇನ್ನೊಂದು ಸ ಈ ಮಕ್ಕಳಿಗಾಗಿ ಮಗುವಾಗಿ ಒಂದು ಸೈಕಲನ್ನು ತೆಗೆದುಕೊಳ್ಳುವ ಸಾಧ್ಯತೆ ಉಂಟು. ಇದು ಇವಾಗ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರ್ತದೆ ಬಿಡಿ, ಇದೇನು ಸ್ಪೆಷಲ್ ಏನು ಅಲ್ಲ. ಆದರೂ ಕೂಡ ಶು ಶುಕ್ರನ ಒಂದು ಕಾರಕತ್ವಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇವರು ಔಷಧಗಳನ್ನು ಉಪಯೋಗಿಸುವುದು ಕಾಲಿಗೆ ಕಾ ಪಾದಕ್ಕಾಗಿ ಉಪಯೋಗಿಸ್ತಾರೆ, ಆಯ್ತಾ? ಇವರು ಬೇರೆಯವರಿಗಾಗಿ ಒಂದು ಉಪಕಾರ ಮಾಡಲಿಕ್ಕೆ ಹುಟ್ಟಿದವರು ಅಂತ ಹೇಳ್ತಾರೆ. ಇವರು ತಮಗಾಗಿ ಅಲ್ಲ, ಬೇರೆಯವರಿಗಾಗಿ ತಲೆನೋವು ತಿಂದ್ಕೊ ತಂದ್ಕೊಳ್ತಾರೆ. ಬೇರೆಯವರಿಗಾಗಿ ವರೀಸ್ ಮಾಡೋದು ಜಾಸ್ತಿ. ಈ ಮೀನರಾಶಿಯವರನ್ನು ನೀವು ಯಾರನ್ನು ಬೇಕಾದ್ರೂ ನೋಡ್ಕೊಳ್ಳಿ, they definitely they work for others. Okay. Shukra ಇದ್ರಂತೂ ಕೇಳೋದೇ ಬೇಡ. ಹಣಕ್ಕೆ ಏನು ತೊಂದರೆ ಇಲ್ಲ, ಹಣಕ್ಕೆ ಇವರಿಗೂ ಫಾರಿನ್ನಿಂದ ಹಣ ಬರುವಂತಹ ಸಾಧ್ಯತೆ ಉಂಟು, ಆಯ್ತಾ? ಇದಿಷ್ಟು ಶುಕ್ರನು ಕರ್ಕ ರಾಶಿಯಿಂದ ಮೀನರಾಶಿಯವರೆಗೆ ಇದ್ದರೆ ಏನು ಫಲ, ಇದು ಏನು ಫಲ, ಇದು ಏನು ಫಲ ಅಂತ, ಆಯ್ತಾ? ಇಷ್ಟನ್ನು ಹೇಳಿ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.